Pandit Jawaharlal Nehru ಅವ್ರ ಬಗ್ಗೆ ಯಾವುದೇ ರಾಷ್ಟ್ರದ ನಾಯಕರುಗಳು ಮಾತಾಡೋದು ಶುರು ಮಾಡಿದ್ರೆ ಬಹುಶಃ ದಿನಗಟ್ಟಲೆ ಮಾತಾಡೋಷ್ಟು ವಿಚಾರಗಳನ್ನು ಈ ದೇಶಕ್ಕೆ ಕೊಟ್ಟಿದ್ದಾರೆ. ಅವರು ಒಂದು ಮೊದಲನೇ ಮಾತು ಏನಂದರೆ, ನಿನ್ನ ಮೇಲೆ ನಿನಗೆ ಫಸ್ಟು ನಂಬಿಕೆ ಇಟ್ಕೊ, ಆಮೇಲೆ ಎಲ್ಲ ಕೂಡ ತನ್ನ ತಾನಾಗೇ ತಾನು ಮುಂದುವರಿಸ್ಕೊಂಡು ಹೋಗ್ತದೆ ಅನ್ನೋ ಒಂದು ಮಾತು. ಸೊ ಇಡೀ ನಿನ್ನ ದೇಶ ಜನ, ನಿನ್ನ ನಂಬಿರುವಂಥ ಜನ ಎಲ್ಲ ಕೂಡ ನಿನ್ನ ಜೊತೆಯಲ್ಲಿ ಗುರುತಿಸ್ಕೊಳ್ತಾರೆ ಅನ್ನೋದನ್ನ ಅವರ ಮೊದಲನೇ ಮಾತು. ಗಡಿಯಾರ ನೋಡ್ಬಿಟ್ಟು ಟೈಮ್ ಲೆಕ್ಕ ಹಾಕಕ್ ಹೋಗ್ಬೇಡ, ನಿನಗೆ ಸಿಕ್ಕಿದ್ದಂಥ ಸಮಯದಲ್ಲಿ ನೀನು ಏನು ಸಾಧನೆ ಮಾಡಿದ್ಯಾ ಅನ್ನೋದು ಬಹಳ ಮುಖ್ಯ, ಅದನ್ನ ಲೆಕ್ಕ ಹಾಕು ನೀನು ನಿನ್ನ ಗಡಿಯಾರಕ್ಕಿನ್ನ ಅಂತ ಹೇಳಿ ನೆಹರೂರವರ ಪ್ರಾರಂಭ. ಅವರು ಇತಿಹಾಸ, Congress ಪಕ್ಷ, ಅವರ ಶ್ರೀಮಂತಿಕೆ, ಅವರ ಕುಟುಂಬ ಎಲ್ಲ ನಾವೆಲ್ಲ ಲೆಕ್ಕಾಚಾರ ಹಾಕೊಂಡ್ರೆ, ನಾನು ಮೊನ್ನೆ ಪ್ರಯಾಗ್ ಹೋದಾಗ ಕೂಡ ನಾನು ನೋಡಿದೆ, ಒಂದು ಮೂವತ್ತು ಎಕರೆ ಕ್ಯಾಂಪಸ್ ಅದು ಅಲಹಾಬಾದ್ನಲ್ಲಿ.
ಪ್ರಯಾಗ್ರಾಜ್.
ಅವರಿದ್ದಂಥ ಮಾತು, ಮನೆ, ಕುಟುಂಬ ಎಲ್ಲ ಎಲ್ಲ ಸರ್ಕಾರಕ್ಕೆ ಬರೆದು ಬಿಟ್ಟಿದ್ದಾರೆ. ಒಂದೊಂದು ಎಕರೆ ಒಂದು ಇಪ್ಪತ್ತೈದು ಕೋಟಿ ಮೂವತ್ತು ಕೋಟಿ ಬಾಳ್ತದೆ. ಆ ಒಂದು ದೊಡ್ಡ ಸರ್ಕಾರದ ಒಂದು ಆಸ್ತಿಯಾಗಿ ಇವತ್ತು ಉಳ್ಕೊಂಡಿದೆ. ದೆಹಲಿಯಲ್ಲಿದ್ದಂಥ ಅವರ ಆಸ್ತಿಗಳು ಇವೆಲ್ಲ ಕೂಡ ಅವರ ಸ್ವಂತಕ್ಕೇನು ನನ್ನ ಎಲ್ಲ ಆಸ್ತಿ ಎಲ್ಲ ನನ್ನ ದೇಶದ್ದು ಅನ್ನೋದು ಲೆಕ್ಕಾಚಾರ ಇಟ್ಕೊಂಡಿದ್ದಂಥ ಒಂದು ದೊಡ್ಡ ಕುಟುಂಬ. ಇವತ್ತು ಅವ್ರ ಮೇಲೆ ಬೇಕಾದಷ್ಟು ಕೇಸ್ಗಳೆಲ್ಲ ಕುಟುಂಬದ ಮೇಲೆ ಹಾಕ್ಲಿಕ್ಕೆ ಬಿ ಜೆ ಪಿಯವರು ಬಹಳ ದೊಡ್ಡ ಪ್ರಯತ್ನ ಮಾಡಿ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ಅದನ್ನು ಎದುರಿಸ ಎದುರಿಸ್ತಾರೆ. ಆದರೆ ನೆಹರು ಇಲ್ಲದೆ ಈ ದೇಶ ಇಲ್ಲ ಅನ್ನೋ ಒಂದು ಮಾತು ಕೂಡ ಹಿಂದೆ ದೊಡ್ಡ ಚರ್ಚೆ ನಡೆದನ್ನು ನಾವೆಲ್ಲ ನೋಡಿದ್ದೇವೆ. ಇದಕ್ಕೆ ಕಾರಣ ಏನಂತಂದರೆ, ನಮ್ಮ ರಾಜ್ಯ ತೆಗೆದುಕೊಳ್ಳಿ ಉದಾಹರಣೆಗೆ, ಈಗ ಯಾವುದೇ B H L, B L, I T I, BEML, ISRO, ಯಾವುದೇ ತೆಗೆದುಕೊಂಡ್ರು ಕೂಡ ನಮ್ಮ ರಾಜ್ಯದಲ್ಲಿ ಅವರೇ ಇಲ್ಲೊಂದು ಈ ಬೆಂಗಳೂರು ಬಗ್ಗೆ ಒಂದು ಅಪಾರವಾದಂಥ ಅವತ್ತಿನ ಕಾಲದಲ್ಲಿ ನಂಬಿಕೆಯನ್ನು ಇಟ್ಕೊಂಡು ಕರ್ನಾಟಕ ರಾಜ್ಯದ ಭೂಗಳದ ಬಗ್ಗೆ ಇಲ್ಲಿ ನಾವು ಇದನ್ನು ಪ್ರಾರಂಭ ಮಾಡಬೇಕು, ಇಲ್ಲಿ ನಮ್ಮ ಯುವಕರು ಭಾಳ ಶಕ್ತಿಶಾಲಿಯಾಗಿದ್ದಾರೆ, ವಿಜ್ಞಾವಂತರಿದ್ದಾರೆ, ಬುದ್ಧಿವಂತಿದ್ದಾರೆ, ಪ್ರಜ್ಞಾವಂತಿದ್ದಾರೆ ಅಂತೇಳಿ ಇವೆಲ್ಲ ನಮಗೆ ಪಬ್ಲಿಕ್ ಸೆಕ್ಟರ್ ಕಂಪ್ನಿಗಳು ಅವತ್ತು ಪ್ರಾರಂಭವಾಗಿದ್ದು ಅವ್ರ ಕಾಲದಿಂದ. ಬೇರೆ ರಾಜ್ಯದಲ್ಲೂ ಕೆಲವು ಮಾಡಿದ್ದಾರೆ, ಆದರೆ ನಮ್ಮ ರಾಜ್ಯದಲ್ಲಿ ಅತಿ ಭಾಳ ಹೆಚ್ಚು ಮಾಡಿದ್ದಾರೆ. ಇವತ್ತು ನಮ್ಮ ಸಂವಿಧಾನದ ಬಗ್ಗೆ ನಾವು ಮಾತಾಡ್ತೇವೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಮಾತಾಡ್ತೇವೆ. ಅದನ್ನು ಇವತ್ತು ನಮ್ಮ ದೇಶದ ಗ್ರಂಥ, ಆ ಗ್ರಂಥನ ನಾವೆಲ್ಲ ಕೂಡ ನಮ್ಮ ರಕ್ಷಣೆಗೆ ನಾವು ಇಟ್ಕೊಂಡಿದ್ದೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಗುರುಸಿ ಈ ಕಾನೂನು ಸಚಿವರನ್ನಾಗಿ ಮಾಡಿದ ಯಾರು? ಇದು ಪಂಡಿತ್ ಜವಾಹರ್ಲಾಲ್ ನೆಹರು ಅವರು. ಒಬ್ಬ ನಾಯಕರನ್ನ ಚುನಾವಣೆ ಗೆದ್ದಿರ್ಲಿ, ಸೋತಿರ್ಲಿ, ಮತ್ತೊಂದಾಗಲಿ ತೆಗೆದುಕೊಂಡು ಅವ್ರಿಗೆ ಈ ಜವಾಬ್ದಾರಿಯನ್ನು ಕೊಟ್ಟು ಈ ದೇಶದ ಸಂವಿಧಾನವನ್ನು ನೀನು ರಕ್ಷಣೆ ಮಾಡಬೇಕು, ಬರಿಬೇಕು, ಚರ್ಚೆ ಮಾಡಬೇಕು ಅಂತೇಳಿ ಅವ್ರ ಕೈಲಿ ಒಂದು ಮುಂದಾಳತ್ವನ ಕೊಟ್ಟರಲ್ಲ, ಯಾವ ಪ್ರತಿ ಸಂದರ್ಭದಲ್ಲೂ ಕೂಡ ಅವರು ಒಂದು ಟೀಮ್ ತೆಗೆದುಕೊಂಡು ಹೋಗ್ತಿದ್ರು. ಅವರ ನಾಯಕತ್ವದಲ್ಲಿ ಎಲ್ಲರೂ ಕೂಡ ಒಟ್ಟಿಗೆ ಸಾಮಾಜಿಕ ಕಳಕಳೆ, ನೀವು ತೆಗೆದುಕೊಳ್ಳಿ, ಅವ್ರು ಯಾವುದೇ ಫೋಟೋಗಳಿರಲಿ ಇನ್ನೊಂದಿರಲಿ ಜೊತೆ ಹೋಗ್ಬೇಕಾದ್ರೆ ಗಾಂಧಿ ಕಾಲದಿಂದ ಹಿಡಿದು ನೆಹರೂರ್ ಕಾಲ ಎಲ್ಲ ಕೂಡ ಗಮನಿಸಿ, ಎಲ್ಲ ಸಮಾಜದ ಎಲ್ಲ ವರ್ಗದ ಜನರು ಕೂಡ ಅವರ ಜೊತೆ ಗುರುತಿಸ್ಕೊಂಡದ್ದನ್ನು ಅವತ್ತಿನ ಕಾಲದಲ್ಲಿ ನೀವು ನೋಡಿಕೊಂಡು ಇದ್ದೀರಿ. ಸೊ ಹಂಗೆ ಈ ದೇಶಕ್ಕೆ ಸಂವಿಧಾನವನ್ನ, ಈ ರಾಷ್ಟ್ರಧ್ವಜವನ್ನ ಮೊದಲನೇ ಪ್ರಧಾನಮಂತ್ರಿ ಇಷ್ಟು ವರ್ಷಗಳ ಕಾಲ ಈ ದೇಶಕ್ಕೆ ಅವ್ರು ಕೊಟ್ಟಂತ ಒಂದು ಕೊಡುಗೆ, ಆಮೇಲೆ ಅವ್ರದ್ದು ಪ್ಲಾನ್, ಫೈವ್ ಇಯರ್ ಪ್ಲಾನ್ ಅಂತ ಏನು ಪ್ರತಿ
ಪಂಚವಾರ್ಷಿಕ ಯೋಜನೆ,
ಪಂಚವಾರ್ಷಿಕ ಯೋಜನೆಗಳನ್ನು ಪ್ರತಿ ಸಂದರ್ಭದಲ್ಲೂ ಕೂಡ ಅವರು ಅಧಿಕಾರ ತೆಗೆದುಕೊಂಡಾಗ ಈ ದೇಶ ಯಾವ ದಿಕ್ಕಿನಲ್ಲಿ ಹೋಗಬೇಕು ಅಂತೇಳಿ. ಒಂದು ಕಡೆ ನಮಗೆ ಊಟಕ್ಕಿರಲಿಲ್ಲ,
ಬರ್ಕೊಡಕ್ಕೆ ಹೇಳಿ.
ಆ ಎಲ್ಲ ಈಗ ಅವತ್ತಿನ ಕಾಲದಲ್ಲಿ ಹೊರಗಡೆ ದೇಶದಿಂದ ನಾವು ಜೋಳನ ಎಲ್ಲ ತರಿಸ್ತಾ ಇದ್ದಂಥ ಒಂದು ಕಾಲ. ಆ ಬೇರೆ ಬೇರೆ ಎಲ್ಲ ಇದನ್ನ ಗೋಧಿನ ಜೋಳನ ಎಲ್ಲ ಹೊರಗಡೆ ತರಿಸ್ತಾ ಇದ್ದಂಥ ಕಾಲ ಕೂಡ ನಾನೇ ಚಿಕ್ಕ ಹುಡುಗಿ ಇರ್ಬೇಕಾದ್ರೆ ನಾನು ಇದನ್ನ ಗಮನಿಸಿದ್ದೇವೆ
ಏ ಇಲ್ಲ, ಶೇಲ್ ಇಲ್ಲಿ ಬನ್ನಿ, ಬನ್ನಿ ಮೇಲೆ, ಕಾಲಿಲ್ಲ ಬನ್ನಿ ಅಲ್ಲೇ.
ಗಮನಿಸಿದ್ದೇವೆ. ಸೊ ಹಂಗೆ ಈ ದೇಶಕ್ಕೆ ಕೈಗಾರಿಕಾ ಕ್ರಾಂತಿ, ಹಸಿರು ಕ್ರಾಂತಿ, ಉದ್ಯೋಗವನ್ನು ಸೃಷ್ಟಿ ಮಾಡಲಿಕ್ಕೆ ಇವೆಲ್ಲ ಕೂಡ ಈ ಸಂದರ್ಭದಲ್ಲಿ, ಆಮೇಲೆ ಜ್ಞಾನ ಸಂಪನ್ನ ಮಾಡಲಿಕ್ಕೆ ಎಜುಕೇಷನ್ಗೆ ಒತ್ತನ್ನು ಕೊಟ್ಟದ್ದನ್ನು ನಾವು ಯಾರು ಕೂಡ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಹಂಗೆ ಈ ದೇಶಕ್ಕೆ ಅವರು ಕೊಟ್ಟಂಥ ಒಂದು ದೊಡ್ಡ ಅಪಾರವಾದಂಥ ಕೊಡುಗೆಯನ್ನು ನಾವು ಇದನ್ನು ಈ ದೇಶನ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ.
ಅದನ್ನು ನಮ್ಮ Congress ಪಕ್ಷದ ಪೀಳಿಗೆ ಬಿ ಜೆ ಪಿಯವರಿಗೆ ನಾವು ಉತ್ತರ ಕೊಡುವಂಥ ಸಂದರ್ಭದಲ್ಲಿ ನಾವು ಹೇಳಬೇಕಾಗ್ತದೆ. ನೀವೇನು ಮಾಡಿದ್ರಿ, ನಾವೇನು ಮಾಡಿ, ಅದೇ ಬೇಕು ಒಂದು ದೊಡ್ಡ ಚರ್ಚೆ ನೀವು ಅವಕಾಶವನ್ನು ಮಾಡಿಕೊಡ್ಬೇಕು. ಈಗ ಪ್ರತಿಯೊಂದು ಕೂಡ Congress ಸರ್ಕಾರಗಳು ಬಂದಂಥ ಸಂದರ್ಭದಲ್ಲಿ ಆವತ್ತಿಂದ ಇವತ್ತರೆಗೂ ಕೂಡ ಯಾವ್ದಾದ್ರು ಒಂದು ತಿದ್ದುಪಡಿಗಳಾಗಿದ್ದರೆ, ಈಗ ರೀಸೆಂಟಾಗಿ ಮನಮೋಹನ್ ಸಿಂಗ್ ಅವ್ರ ಕಾಲದ ತಿದ್ದುಪಡಿ ಲೆಕ್ಕ ಹಾಕೊಳ್ಳಿ, right to education, right to food, right to information, ನಮ್ಮ ರೈಟ್ ಟು ಎಂಪ್ಲಾಯ್ಮೆಂಟ್, ಆಮೇಲೆ ಕೊನೆಗೆ ನಾವು ಅರಣ್ಯ ಭೂಮಿನ ಅವ್ರಿಗೆ ಜನರಿಗೆ ಟ್ರೈಬಲ್ಸ್ಗೆ ಕೊಡಬೇಕು ಅಂತೇಳಿ, ಹಿಂದೆ ಅರಣ್ಯ ನಮ್ಮ ರೆಗ್ಯುಲರ್ ಅವ್ರಿಗೆ ಭೂಮಿನ ಕೊಡಬೇಕು ಅಂತೇಳಿ, ಉಳೋನ್ಗೆ ಭೂಮಿ ಕೊಡಬೇಕು ಅಂತ ಬ್ಯಾಂಕ್ ರಾಷ್ಟ್ರೀಕರಣ, ಅದೊಂದು ಇಂದಿರಾ ಗಾಂಧಿ ಅವ್ರ ಕಾಲದಲ್ಲಿ.
ಸೈಲೆಂಟ್ ಆಗಿರಕ್ಕೆ.
ಹಂಗೆ ಪ್ರತಿಯೊಬ್ಬ ಕಾರ್ಮಿಕರಿಗೆ ರಕ್ಷಣೆ ಮಾಡೋಂಥ ಸಂದರ್ಭದಿಂದ ಹಿಡಿದು ಈ ದೇಶಕ್ಕೆ ಅನೇಕ ವಿಚಾರಗಳನ್ನು ರಾಜ್ಯಗಳಿಗೆ ಹೆಚ್ಚಿಗೆ ಒತ್ತನ್ನು ಕೊಟ್ಟದ್ದು ನೆಹರೂರ ಕಾಲದಲ್ಲಿ ಅನ್ನೋದನ್ನು ನಾವು ಯಾರು ಕೂಡ ಮರಲಿಕ್ಕೆ ಸಾಧ್ಯ ಇಲ್ಲ. ಸೊ ನಮ್ಮ ಆವತ್ತಿನ ಕಾಲದಲ್ಲಿ ಇಂಡಿಯನ್ ನಮ್ಮ ಏರ್ಲೈನ್ಸ್ನ ಪ್ರಾರಂಭ ಮಾಡಬೇಕಾದ್ರೆ ಬೇಕಾದಷ್ಟು ದೊಡ್ಡ ಚರ್ಚೆ, ಟಾಟಾ ಅವ್ರಿಗೆ ಎಲ್ಲ ಪ್ರೋತ್ಸಾಹ ಕೊಟ್ಟು, ಈಗ ಇಲ್ಲೇ ನಮ್ಮ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅದನ್ನು ಕೂಡ ಅವರು ಆ ಒಂದು ಟಾಟಾ ಸಂಸ್ಥೆ ಅವರಿಗೆ ಕೊಟ್ಟು ಹೇಳಿ ಇಲ್ಲಿ ಬಂದು ಅವರು ಪಾಲ್ಗೊಂಡು ಇನಾಗ್ರೇಟ್ ಮಾಡಿ ಅನೇಕ ನೀರಾವರಿ ದೊಡ್ಡ ದೊಡ್ಡ ಯೋಜನೆಗಳನ್ನು ಮಾಡ್ಕೊಂಡು ಬಂದದ್ದನ್ನು ಈಗ ನಾವೆಲ್ಲ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಎಚ್ ಎಲ್, ಏರ್ಫೋರ್ಸು ಇವೆಲ್ಲ ಇಷ್ಟು ದೊಡ್ಡ ಸ್ಟ್ರಾಂಗ್ ಇದೆ ಅಂತಂದರೆ ಅವರ ಕಾಲದಲ್ಲಿ ಹಾಕಿದಂಥ ಅಡಿಪಾಯನ ಇವತ್ತು ನಾವೆಲ್ಲ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಕೋಲಾರ್ ಗೋಲ್ಡ್ ಫೀಲ್ಡ್ ಒಂದು ಬಿಟ್ಟರೆ ಈ ನಮ್ಮ ರಾಜ್ಯದಲ್ಲಿ ಯಾವ್ದಾದ್ರು ಒಂದು ದೊಡ್ಡ ಕಂಪ್ನಿ ಅದು ಮುಚ್ಚೋಯ್ತು, ಈಗ ಬೇರೆ ಕಾರಣದಿಂದ ಅದು ಬೇರೆ ವಿಚಾರ. ಅದು ಬಿಟ್ಟರೆ ಇನ್ನು ಯಾವುದೇ ಇಂಡಸ್ಟ್ರೀಸ್ ಬಗ್ಗೆ, ಪಿ ಎಸ್ ಯು ಬಗ್ಗೆ ಆಗಿತ್ತು ಅಂತಂದರೆ ಇದು ನೆಹರೂರವರ ದೂರದೃಷ್ಟಿ, ಅವರ ಅಭಿವೃದ್ಧಿಯ ಮಾದರಿ. ಈ ರೀತಿ ಸಾವಿರಾರು ಉದಾಹರಣೆಗಳನ್ನು ಕೊಡಲಿಕ್ಕೆ ನಮಗೆಲ್ಲ ಕೂಡ ಅವಕಾಶಗಳನ್ನು ಇವತ್ತಿದೆ. ಸೊ ಇಡೀ ಪ್ರಪಂಚ ಭಾಳ ಅತ್ಯುತ್ತಮವಾದಂಥ ಒಬ್ಬ ನಾಯಕ ಅನ್ನೋದನ್ನು ಅವತ್ತಿನ ಕಾಲದಲ್ಲೇ. ಆಮೇಲೆ ನೀವು ಒಂದು ನೀವೆಲ್ಲ ಗಮನಿಸಬೇಕು. ಈಗ ನಾನು ನಾವೆಲ್ಲ ನಾವು ರಾಜಕಾರಣಕ್ಕೆ ಬಂದ ಮೇಲೆ ನಾವು ಸಾರ್ಕ್ ನೋಡ್ದೋ. ಸಾರ್ಕ್ ಬೆಂಗಳೂರಿನಲ್ಲೇ ನಡೀತು, ವಿಧಾನಸೌಧದಲ್ಲೇ ನಡೀತು. ಅದಾದಮೇಲೆ ಇಲ್ಲಿ ಹೋಗಿ ನಂದಿ ಹಿಲ್ಸಲ್ಲಿ ಸಾರ್ಕ್ ನಡೀತು. ನಮ್ಮ ಸುತ್ತಮುತ್ತ ದೇಶದಲ್ಲಿ ನಮ್ಗೆ ಯಾವ ರೀತಿ ಸಂಪರ್ಕ ಇಟ್ಕೊಂಡಿದ್ದೋ, ಯಾವ ರೀತಿ ವಿಶ್ವಾಸ ಇತ್ತು, ನಮ್ಮ ಫಾರಿನ್ ರಿಲೇಷನ್ಶಿಪ್ ಹೆಂಗಿತ್ತು, ಇಂದಿರಾ ಗಾಂಧಿಯವ್ರ ಕಾಲದಲ್ಲಿ ಎಷ್ಟು ದೇಶಗಳು ನಮ್ಮ ಜೊತೆ ಓಟ್ ಹಾಕ್ಕೊಂಡು ನಮ್ಮ ನಾಯಕಿಯನ್ನು ಅವರು ಆಯ್ಕೆ ಮಾಡ್ಕೊಂಡಿದ್ರು, ನೆಹರೂರ ಜೊತೆ ಯಾವ ರೀತಿ ಸಂಪರ್ಕವನ್ನು ಇಟ್ಕೊಂಡಿದ್ರು, ನಮಗೂ ಇವ್ರಿಗೂ ವಿಭಜನೆ ಆದಂಥ ಸಂದರ್ಭದಲ್ಲಿ ಬ್ರಿಟಿಷವರು ನಮಗೆ ಈ ದೇಶನ ಕೊಟ್ಟು ಹೋಗೋ ಸಂದರ್ಭದಲ್ಲೂ ಕೂಡ ನಮ್ಮ ಮೇಲೆ ಅವರು ವೈಷಮ್ಯವನ್ನು ಅವ್ರು ಕಾಣಕ್ಕೆ ಹೋಗಲಿಲ್ಲ. ಅವರು ಏನಪ್ಪ ಕಿತ್ಕೊಂಡ್ರು ಮಾಡಿ ಮಾಡಿದ್ರು ಅಂತೇಳಿ ಅವ್ರು ಕಾಣಲಿಲ್ಲ. ಸೊ ನಮ್ಮ ರಿಲೇಷನ್ಶಿಪ್ಪು, ಇಂಟರ್ನ್ಯಾಷನಲ್ ರಿಲೇಷನ್ಶಿಪ್ಪು ಭಾಳ ಉತ್ತಮವಾಗಿ ಇದ್ದಿದ್ದನ್ನು ನಾವೆಲ್ಲ ಗಮನಿಸಿದ್ದೇವೆ. ಈಗ ನಮ್ಮ ಜೊತೆ ಯಾರೂ ಇಲ್ಲ, ಪಕ್ಕದ ರಾಜ್ಯಗಳು, ಪಕ್ಕದ ದೇಶಗಳು ಯಾರೂ ಕೂಡ ನಮಗಿಲ್ಲ. ನಮ್ಮ ವಿರೋಧಿಗಳೆಲ್ಲ ಬಂದು ಹೊರಗಡೆ ಬಂದು ಸುತ್ತಮುತ್ತಲು ಬಂದು ಈಗ ನಮ್ಮ ಆಕ್ರಮ ಮಾಡಲಿಕ್ಕೆ, ನಮಗೆ ತೊಂದರೆ ಮಾಡಲಿಕ್ಕೆ ಇವತ್ತೆಲ್ಲ ಸೇರ್ಕೊಂಡಿದ್ದಾರೆ. ಸೊ ಹಂಗೆ ನಮ್ಮ ದೇಶದ ಫಾರಿನ್ ರಿಲೇಷನ್ಶಿಪ್ ಏನಿತ್ತು ಅದನ್ನು ಭಾಳ ಉತ್ತಮವಾಗಿ ಯಾವಾಗಲೂ ಕೂಡ Congress ಸರ್ಕಾರ ಇದ್ದಾಗೆಲ್ಲ ಕೂಡ ಅದನ್ನು ನಾವು ನಡೆಸ್ಕೊಂಡು ನಾವು ಬಂದಿದ್ದೀವಿ. ಇದಕ್ಕೆ ನಾಯಕತ್ವವನ್ನು ವಹಿಸಿದ್ದೇ ಪಂಡಿತ್ ಜವಾಹರ್ಲಾಲ್ ನೆಹರೂರವರು. ಅವರು ಹಾಕೊಟ್ಟಂಥ ಮಾದರಿ ಈ ದೇಶದ ಐಕ್ಯತೆ, ಸಮಗ್ರತೆ, ಶಾಂತಿಗೆ ಸುತ್ತಮುತ್ತಲು ನಮ್ಮೆಲ್ಲ ನೈಬರ್ಸ್ನು ಕೂಡ ಭಾಳ ಚೆನ್ನಾಗಿ ನಾವು ಉಳಿಸ್ಕೊಂಡು ಹೋಗ್ತಿದ್ದಂಥ ಕೆಲಸ ಆವತ್ತಿಂದನೂ ಕೂಡ ನಾವು ಮಾಡ್ಕೊಂಡು ನಾವು ಬರ್ತಾಯಿದ್ದೆವು. ಈಗ ಈ ಸಮಸ್ಯೆ ಆದದಕ್ಕೆ ಇಂಥ ಎಲ್ಲ ಕಾರಣಗಳು ಕೂಡ ಇವತ್ತು ಆಗಿದೆ. ಸೊ ಅದರಿಂದ ಲಕ್ಷಾಂತರ ಜನ ವಿಜ್ಞಾನಿಗಳನ್ನು, ವೈದ್ಯರನ್ನು ಆವತ್ತಿನ ಕಾಲದಲ್ಲಿ ವಿದ್ಯಾಸಂಸ್ಥೆಗಳನ್ನು ಕಟ್ಟಿ ಇವತ್ತು ಬೆಳೆಸಿ ಈ ದೇಶಕ್ಕೆ ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟಂಥದ್ದು, ಕೈಗಾರಿಕಾ ಕ್ರಾಂತಿಯನ್ನು ಕೊಟ್ಟಂಥದ್ದು, ನೀರಾವರಿ ಕ್ರಾಂತಿಯನ್ನು, ಹಸಿರು ಕ್ರಾಂತಿಯನ್ನು ಕೊಟ್ಟಂಥದ್ದು. ಇದನ್ನು ನಾವೆಲ್ಲ ನೋಡಿ ನಮ್ಗೆ ಭಾಳ ಸಂತೋಷ ಆಗಿದೆ. ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ನಮ್ಮ ಆರ್ಥಿಕತೆಯ ಒಂದು ಭದ್ರತೆ, ಒಂದು ಪ್ಲ್ಯಾನಿಂಗ್, ನಮ್ಮ ಮಾಸ್ಟರ್ ಪ್ಲಾನಿಂಗ್ ಏನು ನಮ್ಮ ಕಮಿಷನ್ ಇದೆಯಲ್ಲ, ಫೈನಾನ್ಸ್ ಕಮಿಷನ್ಗಳಂತ ಏನು ನಾವೇನು ಇವತ್ತು ಕರಿತೀವಿ, ಅದನ್ನೇ ಆವತ್ತಿನ ಕಾಲದಲ್ಲಿ ಯಾವ ರಾಜ್ಯಕ್ಕೆ ಯಾವ ದಿಕ್ಕಿನಲ್ಲಿ ಹಣವನ್ನು ಕೊಡಬೇಕು ಅನ್ನೋದು ಕೂಡ ಆ ಫೆಡರಲ್ ಸ್ಟ್ರಕ್ಚರ್ಗೆ ಒಂದು ರೂಪವನ್ನು ಸೃಷ್ಟಿ ಮಾಡಿದಂಥದ್ದು ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಅನ್ನೋದನ್ನು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅವ್ರನ್ನ ಸ್ಮರಿಸ್ಕೊಳ್ಳಿಕ್ಕೆ, ಅವರ ವಿಚಾರವನ್ನು ತಿಳ್ಕೊಳ್ಳಿಕ್ಕೆ ನೀವೆಲ್ಲ ಬಂದಿದ್ದೀರಲ್ಲ, ನಿಜವಾಗ್ಲೂ ಭಾಳ ಸಂತೋಷ.